ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಮೂವತ್ತೇಳನೇ ವಚನ ಓದಿಕೊಳ್ಳೋಣ. ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವದಿಲ್ಲ ಅಂದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ವಾಕ್ಯದಲ್ಲಿ ನೋಡಿರುವ ಪ್ರಕಾರ ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗದು ಎಂಬುದಾಗಿ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ದೇವರು ವಾಗ್ದಾನ ಮಾಡಿದ್ದಾನೆ ಎಂಬುದಾಗಿ ನೋಡುವಾಗ ಆ ವಾಗ್ದಾನವನ್ನು ನೆರವೇರಿಸುವಂತವನಾಗಿದ್ದಾನೆ. ನಾವು ಆ ವಾಗ್ದಾನಕ್ಕೆ, ದೇವರ ವಾಗ್ದಾನಕ್ಕೆ ನಾವು ಯಾವ ರೀತಿಯಾಗಿರಬೇಕೆಂಬುದಾಗಿ ನೋಡುವಾಗ ನಂಬಿಕೆಯಿಂದ ಇರುವಂತವರಾಗಬೇಕು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ದೇವರಿಂದ ಬರುವಂತಹ ಪ್ರತಿಯೊಂದು ಮಾತುಗಳು ನಿಷ್ಫಲವಾಗಿ ಹೋಗುವುದಿಲ್ಲ. ನಾವು ನಂಬಿಗಸ್ತರಾಗಿರಬೇಕು. ಕರ್ತನು ನಮ್ಮ ಜೀವಿತದಲ್ಲಿ ಸರ್ವ ಸೃಷ್ಟಿಕರ್ತನು, ನನ್ನ ಒಡೆಯನು, ನನ್ನ ನಿರ್ಮಾಣಿಕನು ನನ್ನ ಜೀವಿತದಲ್ಲಿ ವಾಗ್ದಾನ ಮಾಡಿದನೆಂಬುದಾಗಿ ನೋಡುವಾಗ ಆ ವಾಗ್ದಾನವನ್ನು ನೆರವೇರಿಸುವಂತವನಾಗಿದ್ದಾನೆ. ತಡವಾದರೂ ಕೂಡ ಆತನು ಮಾಡಿದಂಥ ವಾಗ್ದಾನ ನೆರವೇರಿಸುವಂತವನಾಗಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಏನು ಮಾಡಬೇಕೆಂಬುದಾಗಿ ನೋಡುವಾಗ ನಾವು ಕಾದುಕೊಳ್ಳಬೇಕು. ನಾವು ನಂಬಿಕೆಯಿಂದ, ಒಂದು ಭರವಸೆಯಿಂದ ನಾವು ಕಾದುಕೊಳ್ಳುವಾಗ ಕರ್ತನು ನಮ್ಮ ಜೀವಿತದಲ್ಲಿ ಆ ವಾಗ್ದಾನವನ್ನು ನೆರವೇರಿಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವ ಜನರ, ಈ ಒಂದು ಸಮಯದಲ್ಲಿ ಒಂದು ವಾಕ್ಯ ನೋಡಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ನೋಡಿಕೊಳ್ಳೋಣ. ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಪೂರಾ ಭರವಸವಿಟ್ಟು ದೇವರಲ್ಲಿ ನಂಬಿಕೆ ಇಟ್ಟವರಾಗಿ ದೇವರು ಮಾಡಿದ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಿಸ್ತಾನೆಂಬುದಾಗಿ ಅಬ್ರಹಾಮನ ಜೀವಿತದಲ್ಲಿ ತಂದೆಯಾದ ದೇವರು ಮಾಡಿದಂಥ ವಾಗ್ದಾನ, ಪ್ರತಿಯೊಂದು ವಾಗ್ದಾನಗಳು ಕೂಡ ಆತನ ಜೀವಿತದಲ್ಲಿ ನೆರವೇರಿಸಿದನು. ಮೊದಲನೇದಾಗಿ ನೋಡುವಾಗ ಅಬ್ರಹಾಮನ ಹಿನ್ನೆಲೆ ನೋಡುವಾಗ ಆತನು ವಿಗ್ರಹಗಳನ್ನು ಕೆತ್ತುವವನು, ವಿಗ್ರಹಗಳನ್ನು ಮಾರಾಟ ಮಾಡುವವನು ಆಗಿದ್ದನು. ಒಂದು ಸಮಯ ತಂದೆಯಾದ ದೇವರು ಅಬ್ರಹಾಮನಿಗೆ, ನೀನು ನಿನ್ನ ಸ್ವದೇಶವನ್ನು ಬಂಧು ಬಳಗವನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು ಎಂಬುದಾಗಿ ಹೇಳುವಾಗ ಅಬ್ರಹಾಮನು ಯಾಕೆ, ಎಲ್ಲಿಗೆ, ಹೇಗೆ ಎಂಬುದಾಗಿ ಏನು ಕ್ವಶನ್ಗಳು ಮಾಡಲಿಲ್ಲ. ತಂದೆಯ ಮಾತಿಗೆ ವಿಧೇಯನಾಗಿ ಆತನ ಬಂಧು ಬಳಗವನ್ನು, ಆತನ ಸ್ವದೇಶವನ್ನು ಬಿಟ್ಟು ದೇವರು ತೋರಿಸುವ ದೇಶಕ್ಕೆ ಹೋದನು. ಹೋದಾಗ ಅಲ್ಲಿ ಆತನು ಜೀವಿಸುವ ಕಾಲವೆಲ್ಲ ಸಮೃದ್ಧಿಯಾಗಿ ಜೀವಿಸ್ತಾ ಬಂದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಂದೆಯಾದ ದೇವರು ಅಬ್ರಹಾಮನಿಗೆ ಮುಪ್ಪಿನ ವಯಸ್ಸಿನಲ್ಲಿರುವಾಗ, ಆತನ ಹೆಂಡತಿ ಮುಪ್ಪಿನ ವಯಸ್ಸಿನಲ್ಲಿರುವಾಗ ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದ ರೀತಿಯಲ್ಲಿ ಮಗನನ್ನು ಕೊಟ್ಟನು ಎಂಬುದಾಗಿ. ಆ ಮಗನನ್ನು ಕೊಟ್ಟಾಗ ಆ ಮಗನ ಮೂಲಕ ಸಂತಾನವನ್ನು ಸಮುದ್ರದ ಉಸುಗಿನ ಹಾಗೆ, ಆಕಾಶದ ನಕ್ಷತ್ರ ಹಾಗೆ ನಿನ್ನ ಸಂತಾನವನ್ನು ಈ ದೇಶದಲ್ಲಿ ಹರಡಿಸ್ತೇನೆಂಬುದಾಗಿ ದೇವರು ವಾಗ್ದಾನ ಮಾಡಿದ. ಆ ವಾಗ್ದಾನದ ಮೇರೆಗೆ ತಂದೆಯಾದ ದೇವರು ಅಬ್ರಹಾಮನಿಗೆ ಮಗನನ್ನು ಕೊಟ್ಟನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಅಬ್ರಹಾಮನು ಆತನ ಹೆಂಡತಿ ತನ್ನ ಮನಸ್ಸಿನಲ್ಲಿ ಅಂದುಕೊಂಡಿರಬಹುದು, ನಾನು ವಯಸ್ಸಾಗಿದೆ, ನಾನು ಮುದುಕನು ಮುದುಕಳಾಗಿದ್ದೇನೆ, ನನಗೆ ಈ ಸಮಯದಲ್ಲಿ ಮಗು ಆಗುತ್ತದೋ ಎಂಬುದಾಗಿ ಅವರು ಆಲೋಚಿಸುವಾಗ ತಂದೆಯಾದ ದೇವರು ವಾಗ್ದಾನ ಮಾಡಿದ್ದಾನೆ, ಆತನ ಎಲ್ಲವೂ ಸಾಧ್ಯವಾಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ನಮಗೆ ವಾಗ್ದಾನ ಮಾಡಿದ್ದಾನೆ ಎಂಬುದಾಗಿ ನೋಡುವಾಗ ನಾವು ಆ ವಾಗ್ದಾನದಲ್ಲಿ ನಂಬಿಗಸ್ತರಾಗಿರಬೇಕು, ನಾವು ಕಾಯುವಂತವರಾಗಬೇಕು. ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಲೋಕದಲ್ಲಿ ನಾನು ಉದಾಹರಣೆಯಾಗಿ ಹೇಳುವಾಗ ಅನೇಕ ರಾಜಕಾರಣಿಗಳು ನಮ್ಮ ಮನೆಗೆ ಬರುತ್ತಾರೆ, ನಮ್ಮ ಊರುಗಳಿಗೆ ಬರುತ್ತಾರೆ, ನಮ್ಮ ಪಟ್ಟಣಗಳಿಗೆ ಬರುತ್ತಾರೆ. ಬಂದು ಅವರು ಹೇಳುತ್ತಾರೆ, ನಾನು ಈ ಚುನಾವಣೆಯಲ್ಲಿ ನಾನು ವಿಜೇತನಾದರೆ ನಿಮಗೆ ಏನೆಲ್ಲ ಸಹಾಯ ಮಾಡುತ್ತೇನೆ, ನಾನು ನಿಮಗೆ ಗೌರ್ಮೆಂಟ್ ಮನೆಗಳು ಹಾಕಿಸುತ್ತೇನೆ, ನಿಮಗೆ ಮಕ್ಕಳಿಗೆ ಉದ್ಯೋಗವನ್ನು ಕೊಡುತ್ತೇನೆ, ನಿಮ್ಮ ಮನೆ ಮನೆಗೆ ನಾನು ಬೇಕಾದ ಸಹಾಯ ಮಾಡುತ್ತೇನೆ ಎಂಬುದಾಗಿ ಅನೇಕ ಆಶ್ವಾಸನೆ ಮಾತುಗಳು ಕೊಡುವಂತವರಾಗಿದ್ದಾರೆ. ಆ ಎಲ್ಲ ಆಶ್ವಾಸನೆ ಮಾತುಗಳು ಅವರು ನಮಗೆ ಬಲಪಡಿಸುವುದಕ್ಕಾಗಿ ಅಷ್ಟೇ, ಅದು ಅವರು ಮಾಡುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ಅವರ ಸ್ವಾರ್ಥ ಜೀವಿತದಿಂದ ಅವರು ಆ ರೀತಿಯಾಗಿ ಮಾತನಾಡುವಂತವರಾಗಿದ್ದಾರೆ. ಅವರು ಸ್ವಾರ್ಥದ ಮಾತುಗಳು ಈ ಲೋಕದಲ್ಲಿ ನಾವು ಕೇಳಿದವರಾಗಿ ಅವರನ್ನು ನಂಬಿ ನಾವು ಅವರಿಗೆ ವೋಟ್ ಮಾಡುತ್ತೇವೆ. ಅವರು ವಿಜೇತರಾದ ಮೇಲೆ ನಮ್ಮ ಕಡೆಗೆ ತಿರುಗಿ ಕೂಡ ನೋಡುವುದಿಲ್ಲ. ಸೃಷ್ಟಿಕರ್ತನು ವಾಗ್ದಾನ ಮಾಡಿದ್ದಾನೆಂಬುದಾಗಿ ನೋಡುವಾಗ ಆತನು ಆ ವಾಗ್ದಾನ ನೆರವೇರಿಸುವವರೆಗೂ ಬಿಡುವವನಲ್ಲ. ಈ ಒಂದು ದಿನದಲ್ಲಿ ನಾವು ನಂಬಿಕೆಯಿಂದ ಕಾದುಕೊಳ್ಳುವಾಗ ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರುವಂತದಾಗಿದೆ. ಈ ಒಂದು ದಿನದಲ್ಲಿ ತಂದೆಯಾದ ದೇವರು ಮಾಡಿದ ವಾಗ್ದಾನಕ್ಕಾಗಿ ನಾವು ಕಾದುಕೊಳ್ಳುತ್ತಾ ಇದ್ದೇವಾ? ನಂಬಿಕೆಯಿಂದ ನಾವು ಕಾದುಕೊಳ್ಳುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮಲ್ಲಿ ನಂಬಿಕೆ ಇಲ್ಲ, ನಾನು ಕಾದುಕೊಳ್ಳುತ್ತಾ ಇಲ್ಲ ಎಂಬುದಾಗಿ ನೋಡುವಾಗ ತಂದೆಯಾದ ದೇವರು ಮಾಡಿದ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರುವಂತದಲ್ಲ. ಯಾವಾಗ ನೆರವೇರುತ್ತದೆ ಎಂಬುದಾಗಿ ನೋಡುವಾಗ ನಾವು ನಂಬಿಕೆಯಿಂದ ಕಾದುಕೊಳ್ಳಬೇಕು. ನಂಬಿಕೆಯಿಂದ ಕಾದುಕೊಳ್ಳುವಾಗ ತಂದೆಯಾದ ದೇವರು ನಮ್ಮ ಜೀವಿತದಲ್ಲಿ ಮಾಡಿದ ವಾಗ್ದಾನ, ನಮ್ಮ ಕುಟುಂಬದಲ್ಲಿ ಮಾಡಿದ ವಾಗ್ದಾನ, ನಮ್ಮ ಪಟ್ಟಣಕ್ಕಾಗಿ ಮಾಡಿದ ವಾಗ್ದಾನ, ನಮ್ಮ ದೇಶಕ್ಕಾಗಿ ಮಾಡಿದ ವಾಗ್ದಾನ ಅದು ನೆರವೇರುವಂತದಾಗಿದೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.